ಶ್ರೀ ಕರಡಿ ಮಾರಮ್ಮನವರಿಗೆ ಅಮಾವಾಸ್ಯೆಯಂದು ವಿಶೇಷ ಅಲಂಕಾರ ಹಾಗೂ ಪೂಜೆ. ಅಮ್ಮನವರಿಗೆ ಅಭಿಷೇಕ ಮಾಡುವ ಮೊದಲು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕಿ ಆಗಿರುವಂತಹ, ಸಕಲ ಜೀವರಾಶಿಗಳನ್ನು ರಕ್ಷಣೆ ಮಾಡುತ್ತಿರುವಂತಹ ತಾಯಿ ಗಂಗೆಯನ್ನು ನಮಿಸುತ್ತಾ, ಕರ್ಪೂರದಿಂದ ಆರತಿ ಬೆಳಗುತ್ತಾ, ಸಕಲ ಜೀವರಾಶಿಗಳನ್ನು ರಕ್ಷಣೆ ಮಾಡು ಎಂದು ಬೇಡಿಕೊಳ್ಳುತ್ತಾ ಒಂದು ಪೂಜೆಯನ್ನು ಸಲ್ಲಿಸಿದ ನಂತರ ಶ್ರೀ ಕರಡಿ ಮಾರಮ್ಮನವರಿಗೆ ಗಂಗಾಮೃತ ಅಭಿಷೇಕ ಮಾಡುತ್ತಾ, ಅದಾದ ನಂತರ ಕ್ಷೀರಾಮೃತ ಅಭಿಷೇಕ ಮಾಡುತ್ತಾ, ನಂತರ ಮೊಸರಿನಿಂದ ಅಭಿಷೇಕ ಮಾಡುತ್ತಾ, ಅದಾದ ನಂತರ ಅಮ್ಮನವರನ್ನು ಗಂಗೆಯಿಂದ ತೊಳೆಯುವುದು. ಆಮೇಲೆ ತಾಯಿಗೆ ಸೀರೆ ಉಡಿಸಲು ಒಂದು ಸೀರೆಯನ್ನು ತೆಗೆದುಕೊಂಡು ಅದನ್ನು ಮಡಚಿ ನರಿಗೆಗಳನ್ನು ಹಿಡಿಯುವುದು. ಅದಾದ ನಂತರ ಸೀರೆಯನ್ನು ಅಮ್ಮನವರಿಗೆ ಸರಿಯಾಗಿ ಕಟ್ಟುವುದು. ನಂತರ ಸೀರೆಯ ನರಿಗೆಗಳನ್ನು ಸರಿಪಡಿಸುವುದು. ಹಾಗೂ ಸೆರಗನ್ನು ಸರಿ ಮಾಡುವುದು. ಇದಾದ ನಂತರ ಅಮ್ಮನವರಿಗೆ ಕಾಲುಗಳನ್ನು ಹಾಕುವುದು. ಕಾಲುಗಳನ್ನು ಹಾಕಿದ ನಂತರ ಅಮ್ಮನವರಿಗೆ ಕಾಲುಗಳನ್ನು ಹಾಕಿದ ನಂತರ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಕೂರಿಸಿಕೊಳ್ಳುವುದು. ನಂತರ ಅಮ್ಮನವರಿಗೆ ಆಭರಣಗಳನ್ನು ಹಾಕುವುದು. ಕಿವಿಗೆ ಓಲೆಗಳನ್ನು ಇಡುವುದು ಹಾಗೂ ಮೂಗಿನ ಬಟ್ಟು ಇಡುವುದು ಹಾಗೂ ಅಮ್ಮನವರಿಗೆ ಸಿಂಧೂರವನ್ನು ಇಡುವುದು. ಯಾವುದೇ ಹೆಣ್ಣು ದೇವತೆಗಳಿಗೆ ಅರಿಶಿಣ ಕುಂಕುಮ ಇಡುವುದು ತುಂಬ ಒಳ್ಳೆಯದು. ಅದಾದ ನಂತರ ಅಮ್ಮನವರಿಗೆ ದೃಷ್ಟಿ ನೀಡುವುದು. ನಂತರ ಅಮ್ಮನವರಿಗೆ ಕೆನ್ನೆಗೆ ಅರಿಶಿಣವನ್ನು ಇಡುವುದು. ಅದಾದ ನಂತರ ನಾನಾ ಪುಷ್ಪಗಳಿಂದ ಅಮ್ಮನವರನ್ನು ಅಲಂಕಾರಗೊಳಿಸುವುದು. ನಂತರ ಅಮ್ಮನವರಿಗೆ ನೈವೇದ್ಯ ಅರ್ಪಿಸುವುದು. ನಂತರ ಗಂಧದ ಕಡ್ಡಿಯಿಂದ ಅಮ್ಮನವರಿಗೆ ಭಕ್ತಿಯಿಂದ ಸೇವೆ ಮಾಡುವುದು. ಅದಾದ ನಂತರ ಅಮ್ಮನವರಿಗೆ ಕರ್ಪೂರದಿಂದ ಆರತಿ ಬೆಳಗುವುದು. ಕರ್ಪೂರದಿಂದ ಆರತಿ ಬೆಳಗುವಾಗ ನಿಯಮಗಳನ್ನು ಪಾಲಿಸುವುದು ಒಳ್ಳೆಯದು. ಹಾಗೂ ಅಮ್ಮನವರಿಗೆ ನೈವೇದ್ಯ ಅರ್ಪಿಸುವಾಗ ನಿಯಮಗಳನ್ನು ಪಾಲಿಸುವುದು ಒಳ್ಳೆಯದು. ಆಗ ನೀವು ಮಾಡಿದ ಪೂಜೆ ಅಮ್ಮನವರಿಗೆ ಸಲ್ಲಿದೆ ಅಂದಾದರೆ ಅಮ್ಮನವರು ಬಲಭಾಗದಿಂದ ಪುಷ್ಪವನ್ನು ನೀಡುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.